ಕೊಂಡು ಆಚೆ ಬರ್ತಿದ್ದೀವಿ. ಆಕ್ಚುಲಿ ಖುಷಿ ಖುಷಿ, ಹ್ಯಾಪಿ ಹ್ಯಾಪಿ.
ಕೊಡು ಕೊಡು ಕೊಡು, ಕೊಡಲ್ಲ ಮಾತ್ರ. ಚೆನ್ನಾಗಿದೆ, ಬಟ್ ವೈಟ್ ವೈಟೇ ಹಾಕಬೇಕಲ್ಲ.
ಹ್ಮ್ ಅದೌದು.
ವೈಟ್ ತಗೊಂಡ್ರೆ ಅದೇ ಪ್ರಾಬ್ಲಮ್.
ಬೇರೆ ಕಲರ್ ನೋಡ್ಬೋದು, ಬಟ್
ಇದೆಷ್ಟು? Three forty forty. ನೀನು ಹತ್ತಕೊಂಡು ಅರ್ಧ ಗೀತಿ ಎಳ್ಕೊಂಡು ಎಳ್ಕೊಂಡೆ ಆಯ್ತಿರೋದು. ಚೆನ್ನಾಗಿದ್ಯಾ ಅಮ್ಮು? You Lyca? ಬೇಡವಾ? ಏನಕ್ಕೆ?
ಇಲ್ಲಿ ಅಲ್ಲ ಮೇಡಮ್, ಅಜ್ಜಿ.
ಇಲ್ಲಮ್ಮ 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 ಇಲ್ಲಮ್ಮ, ಆಯಿತು ಆಯಿತು. No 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 no. ಅದಕ್ಕೆ ಎಷ್ಟು ಪ್ರೊಸೀಜರ್ ಇತ್ತು, ಅದೇನು ತಲೆ ಕೆಟ್ಟೋಗ್ಬಿಡಿತ್ತು ಅಂತ. ಆಹಾ, ಸಿಕ್ತು ಚಿನ್ನಿ. ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ನಾನು ಪಾಸ್ಪೋರ್ಟಿಂದ ಹೇಳಿದ್ನಲ್ವ, ಆಮೇಲೆ ಕೊಟ್ಟು ಬರೋಕ್ಕೆ ಹೋಗಿದ್ವಿ, ಲೆಟರ್ ಬಂತು ಅಂತೇಳಿ. ಸೊ ಹೋಪ್ಫುಲಿ ಈ ಟೈಮ್ ಲಾಸ್ಟ್ ಟ್ರೈ ಮಾಡೋಣ ಅಂತ ಹೇಳ್ಬಿಟ್ಟು ಬಂದ್ವಿ. ಆ್ಯಂಡ್ ಸ್ವಲ್ಪ ಅವಳಿಗೆ ಸ್ಟ್ರೋಲರ್ ಎಲ್ಲ ತೊಗೋಬೇಕು, ಶಾಪಿಂಗ್ ಎಲ್ಲ ಮಾಡಬೇಕು, ಹೇಗೆ ಹೇಗೆ ಆಗುತ್ತೆ ಅನ್ನೋದನ್ನು ಶೇರ್ ಮಾಡ್ತೀನಿ. ಕೊನೆ ತನಕ ವೀಡಿಯೋ ನೋಡಿ. Passport ಆಫೀಸಿಗೆ ಬಂದಿದ್ವಿ, ಬೆಳಗ್ಗೆನೇ ಕೊಟ್ಟಿದ್ರು ಈ ಸರಿ ಲೆವೆನ್ ತರ್ಟಿಗೇನೋ. ಸೊ ಆನ್ ಟೈಮಿಗೆ ರೀಚ್ ಆಗಿದ್ವಿ ಈ ಸರಿ. ಸರಿ ಅಂತ ಹೇಳ್ಬಿಟ್ಟು ಅವಳು ಕೂಡ ಫೀಡ್ ಮಾಡಿದ್ದೆ, ಮಾಡ್ಕೊಂಡು ಮಲ್ಕೊಂಬಿಟ್ಲು. ಸರಿ, ನನಗೆ ಹೋಪೇ ಇರಲಿಲ್ಲ, ಫಿಫ್ಟಿ ಫಿಫ್ಟಿ ಇತ್ತು, ಆದರೆ ಆಗಲಿ ಹೋದರೆ ಹೋಗಲಿ ಅಂತ ಹೇಳ್ಬಿಟ್ಟು ಇದೊಂದು ಸರಿ ಯಾಕೆ ಟ್ರೈ ಮಾಡಬಾರ್ದು ಅಂತ ಹೇಳ್ಬಿಟ್ಟು ಅವರು ಕಲರ್ ಇದನ್ನು ಜೆರಾಕ್ಸ್ ತೆಗೀರಿ ಇದು ಮಾಡ್ತಾರೆ ಅಂತೇಳಿ, ಆಮೇಲೆ ಒಂದು ರೀಸನ್ ಕೊಡಿ, ಆ ರೀಸನ್ಗೆ ಸರಿ ಹೋಗುತ್ತೆ ಅಂತ ಹೇಳ್ಬಿಟ್ಟು ಹೇಳಿದ್ರು. ಆ ರೀಸನ್ನ ಕೊಟ್ವಿ. ಪಿನ್ ಟು ಪಿನ್ ಚೆಕ್ ಮಾಡ್ತಾರೆ, ನಮ್ಮ ಇನ್ಷಿಯಲ್ಲು, ಅವ್ರ ಇನ್ಷಿಯಲ್ಲು, ಅವ್ರ ಫಾದರ್ ನೇಮು, ನಮ್ಮ ಫಾದರ್ ನೇಮು, ಯಾವ ಪ್ಲೇಸಸ್ಸು ಏನು, ಎರಡು ಮ್ಯಾಚ್ ಆಗಬೇಕು, ಆವಾಗ ಮಾತ್ರ ಸರಿ ಹೋಗುತ್ತೆ.
ಕೊಂಡು ಆಚೆ ಬರ್ತಿದ್ದೀವಿ.
ಫಾದರ್ ಮದರ್ ಏನೇನು ಇನ್ಷಿಯಲ್ಸ್ ಎಲ್ಲ ಆಯಿತು.
ಆಕ್ಚುಲಿ ಖುಷಿ ಖುಷಿ, ಹ್ಯಾಪಿ ಹ್ಯಾಪಿ. ಡನ್ ಡನ್ ಅಮ್ಮ, ಡನ್ ಅಮ್ಮ ಪುಟ್ಟಿ, ಡನ್ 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 ಡನ್.
ಅಂತೂ ಇಂತೂ ಆಯಿತು, ಖುಷಿ ಆಯಿತು, ತುಂಬಾ ಖುಷಿ ಆಯಿತು. ಅಲ್ಲೊಂದು ಫೈವ್ ಮಿನಿಟ್ಸ್ ಹಂಗೆ ಕುತ್ಕೊಂಡ್ಬಿಟ್ಟಿದ್ದೆ ನಾನು. ಆಗಲ್ವೇನೋ ಅಂದ್ಕೊಂಡಿದ್ದ ಕೆಲಸ ಆದಾಗ ಎಷ್ಟು ಖುಷಿ ಆಗುತ್ತೆ ಅಲ್ವಾ. ಸೊ ನನಗಂತೂ ತುಂಬ ಖುಷಿ ಆಯಿತು. ಸರಿ ಅಂತ ಹೇಳ್ಬಿಟ್ಟು ಅಲ್ಲೇ ಎಲ್ಲ ಇನ್ನೂ ಬೇರೆ ಜನಗಳೆಲ್ಲ ವೆಯ್ಟ್ ಮಾಡ್ತಾಯಿದ್ರು, ನಾವು ಮನೆಗೆ ಹೋಗೋಣ ಅಂತ ಹೇಳ್ಬಿಟ್ಟು ಬಂದ್ವಿ. ಸೊ ತುಂಬ ಹೊತ್ತು ಅಲ್ಲೂ ಏನು ಮಾಡೋಕ್ಕಾಗಲ್ಲ ಅಲ್ವಾ. ಮುಗಿದ್ಮೇಲೆ ಅವ್ರು ಹೇಳಿದ್ರು ಡನ್, ಟೆನ್ ಡೇಸ್ ಒಳಗಡೆ ಬರುತ್ತೆ, ಟೆನ್ ಡೇಸ್ ಒಳಗೆ ಯಾವಾಗಾದರೂ ಬರ್ಬೋದು ಅಂತ ಹೇಳಿದ್ರು. ಸೊ ಹಾಗಾಗಿ ನಾವೇನು ಮಾಡಿದ್ವಿ, ನಮಗೆ ಇನ್ಫಾರ್ಮ್ ಬರ್ತಿರುತ್ತೆ ಮೆಸೇಜಸ್ಸು, ಮೀನ್ಸ್ ಮೇಲ್ಗೆಲ್ಲ ಯಾವತ್ತು ಡಿಸ್ಪ್ಯಾಚ್ ಆಗಿದೆ, ಯಾವಾಗ ಬರುತ್ತೆ ಏನು ಅನ್ನೋದೆಲ್ಲ. ಸರಿ, ಮೆಸೇಜಸ್ ಬರ್ತಿರುತ್ತಲ್ಲ, ಶಾಪಿಂಗ್ ಎಲ್ಲ ಶುರು ಮಾಡ್ಕೊಂಬಿಡೋಣ ಹೋಗೋದಕ್ಕೆ. ನಾನು ಅವಳೊಬ್ಬಳನ್ನೇ ಕ್ಯಾರಿ ಮಾಡ್ಕೊಳ್ಳೋಕ್ಕೆ ತುಂಬ ಕಷ್ಟ ಆಗುತ್ತೆ. ಸೊ ಜೊತೆಗೆ ಒಬ್ಬರಿದ್ರೆ ಎತ್ಕೊಳ್ಳೋದು ಮಾಡೋದೆಲ್ಲ ಮಾಡ್ತಾರೆ, ಲಗೇಜ್ ಆಗಿರ್ಬೋದು, ಅವಳನ್ನಾಗಿರ್ಬೋದು, ಎಲ್ಲ ಡಿಫಿಕಲ್ಟ್ ಆಗುತ್ತೆ. ಬೇಕಾಗಿರೋ ಥಿಂಗ್ಸ್ ಏನೇನು ನೆಸೆಸರಿ ಇರುತ್ತೆ ಅಂತ ಅದನ್ನು ನೋಡಿ ಇದು ಮಾಡೋಣ, ಸುಮ್ಮನೆ ಮನಿನೂ ವೇಸ್ಟ್ ಮಾಡೋದು ಬೇಡ, ಹೋಗ್ತಿದ್ವಿ ಅದೆಲ್ಲ ಇದೆ ಅಂತ ಹೇಳ್ಬಿಟ್ಟು ಥಿಂಕ್ ಮಾಡಿ.
ಬೇಡ ಬೇಡ ಬೇಡ.
ಬೇಡ ಹೋಗು ನೀನು, ನೀನ್ ಬೇಡ ಹೋಗು, ಹೋಗು ಬೇಡ ಬೇಡ ಹೋಗು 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 ಬೇಡ ಹೋಗು ಹೋಗು, ನೀನ್ ಬೇಡ ನಂಗೆ, ನೀನ್ ಬೇಡ ನಂಗೆ, ಹೋಗು ಹೋಗು ಹೋಗು, ಎಲ್ಲಾದ್ರೂ ಹೋಗು ಹೋಗು, ಎಲ್ಲಾದ್ರೂ ಬಿಡ್ತೀನಿ ಅಲ್ಲಿ ಹೋಗು ಆಯ್ತಾ? ಹಾ ಹೋಗಲ್ವಾ? ಹೋಗಲ್ಲ ಚಿನ್ನಿ, ಯಾಕೆ ಹೋಗಲ್ಲ? ಏಯ್ ಪೋಲಿ. ಅದು ತಿನ್ನು, ಬೇಡವಾ? ಬೇಡ, ಬೇಕಾ ಬೇಡವಾ? ಬೇಡವಾ? ಅದು ಚೆನ್ನಾಗಿಲ್ವಾ? ಬೇಡವಾ? ಚೆನ್ನಾಗಿಲ್ವಾ ಚಿನ್ನಿ? ಚೆನ್ನಾಗಿಲ್ಲ? ಹಾಂ ಬೇಡ. ಯಾಕೆ ಚೆನ್ನಾಗಿಲ್ಲ? ತಿಂತಿದೀಯ ಮತ್ತೆ? ಸುಳ್ಳಿ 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 ಬೇಡವಾ? ಕೊಡು ಕೊಡು ಕೊಡು. ಹ್ಞೂ ಕೊಡಲ್ಲ ಮಾತ್ರ.
shopping ಮಾಡೋದಕ್ಕೂ ಕೂಡ ಒಬ್ಬಳೇನು ಮಾಡೋಕ್ಕಾಗಲ್ಲ ಅಂತ ಹೇಳ್ಬಿಟ್ಟು ಅವತ್ತಿನ ದಿನ ಥರ್ಸ್ಡೇ ಇತ್ತು. ಥರ್ಸ್ಡೇ ಗುರುವಾರ ಇತ್ತಿದ್ರಿಂದ ರಾಯರ ಮಠಕ್ಕೆ ಹೋಗ್ಬಿಟ್ಟು ಅಲ್ಲಿಂದ ಸಿಸ್ಟರ್ನ ಕೂಡ ಬರೋಕ್ಕೆ ಹೇಳಿದ್ದೆ, ಅವಳ ಜೊತೆ ಇದ್ದರೆ ಸ್ವಲ್ಪ ನನಗೆ ಹೆಲ್ಪ್ ಆಗುತ್ತೆ ಅಂತೇಳಿ. ಪೂಜೆ ಎಲ್ಲ ಮುಗಿಸ್ಕೊಂಡು ಹೊರಟ್ವಿ. ಇವ್ರು ನೋಡಿ ಟಿ ವಿ ಆ್ಯಕ್ಟರು. ಆ್ಯಕ್ಚುಲಿ ನೀವು ಇವ್ರನ್ನೆಲ್ಲ ನೋಡಿರ್ತೀರ ಮೂವಿಗಳಲ್ಲಿ ಅಥವಾ ಸೀರಿಯಲ್ಗಳಲ್ಲಿ. ನೋಡಿ, ಎಂಥವ್ರೂ ಕೂಡ ಅವ್ರವ್ರ ಕೆಲಸನ ಬಿಡೋದಿಲ್ಲ ಅನ್ನೋದಕ್ಕೆ ಅಹಂಕಾರ ಮತ್ತು ದುರಹಂಕಾರ ಏನೂ ಇರಬಾರ್ದು ಕೆಲಸ ಮಾಡೋದಕ್ಕೆ. ಯಾವುದಾದ್ರೇನು ಕೆಲಸ, ಇವ್ರು ಸೀರಿಯಲಲ್ಲೆಲ್ಲ ಮಾಡ್ತಾರೆ ಇವು ಅಂಕಲ್ ಪೂಜೆ ಇದ್ದದಕ್ಕೆಲ್ಲ ಹೋಗಿ. ಬಟ್ ಆದ್ರೂ ಅವ್ರ ವೈಫ್ ಇಲ್ಲಿ ರಾಘವೇಂದ್ರ ಮಠದ ಪಕ್ಕ ಪಕ್ಕದಲ್ಲಿ ಸೇಲ್ ಮಾಡ್ತಿರ್ತಾರೆ ಈ ತಾಮ್ರದ್ದು ಬ್ರಾಸ್ದೆಲ್ಲ ಇದು ಮಾಡಿಕೊಂಡು. ಅಲ್ಲಿ ಅವತ್ತು ಕೂತಿದ್ರು, ಅವ್ರ ಜೊತೆ ಮಾತಾಡ್ಕೊಂಡು ನನಗೇನೋ ಬೇಕಿತ್ತು ಅದನ್ನು ತೊಗೊಂಬರೋಕ್ಕೆ ಅಂತ ಹೇಳ್ತಾ ಇದ್ದೆ. ನಲ್ಲಿ ನೋಡಿ ಅಹಂಕಾರ ಇರಬಾರ್ದು ಅಂತ ಹೇಳೋದಕ್ಕೆ ಇದಕ್ಕೇನೆ.
ಜಾಸ್ತಿ ನಮಗೆ ಅಲ್ಲೇನೆ ಬಬ್ಬಿ? ಅಮ್ಮ ಏ ಟಾರ್ಚರ್ ಟಾರ್ಚರ್. ಆವಯ್ಯ ಹೋಗ್ಲಿ ಅಳ್ತೈತೆ ಕೊಡೋಣ ಅಂದ್ರೆ ಯಾವಾಗ್ಲೂ ಹಂಗೆ ಮಾಡ್ತಾನೆ ಪುಣ್ಯಾತ್ಮ. ಏನೋ ಅವನ ಅಪ್ಪ ಮನೆದ್ ಕೊಡ್ತಾನೆ ಏನಾರು ಹಂಗೆ. ಪ್ರಸಾದ ಕೊಡು ದೇವ್ರು ಕೊಟ್ರು ಪೂಜಾರಿ ಕೊಡಲ್ಲ ಅಂತಾರಲ್ಲ, ಹಂಗಾಯ್ತು ಈ ಅಪ್ಪನ ಕತೆ. ತೀರ್ಥ ಕೊಡಕ್ಕೆ ಹಿಂಗೆ ಮಾಡ್ಬಿಟ್ರೆ ಏನೋ ಚಿನ್ನಪ್ಪನ ಕೊಡು ಅಂದ್ರೆ ಹೆಂಗ ಆಡ್ತಾನೆ.
ಆಮೇಲೆ ಶಾಪಿಂಗ್ ಕಾಂಪ್ಲೆಕ್ಸ್ ಹತ್ರ ಬಂದ್ವಿ ನಾವು. ಆ್ಯಕ್ಚುಲಿ ಏನಾದರೂ ಪರ್ಚೇಸ್ ಮಾಡಬೇಕೆಲ್ಲ ಅಂದರೆ ಇಲ್ಲಿ ಇಲ್ಲ ಮಲ್ಲೇಶ್ವರಂ ಕಮರ್ಷಿಯಲ್ ಸ್ಟ್ರೀಟ್ ಹೋಗ್ತೀವಿ. ಕಮರ್ಷಿಯಲ್ ಸ್ಟ್ರೀಟ್ ಸ್ವಲ್ಪ ಹೈ ಅನ್ಬೋದು, ಅಲ್ಲೂ ಕೂಡ ಇದೇ ಇರುತ್ತೆ. ಆಚೆನೂ ಕೂಡ ಎಲ್ಲ ಏನು ಶಾಪ್ಗಳಿಗೆ ಹೋಗಿ ತೊಗೋಬೇಕು ಅಂತೇನಿಲ್ಲ. ಬೇಕಂದರೆ ಶಾಪ್ಗಳಿಗೆ ಹೋಗಿ ತೊಗೋತೀನಿ, ಬೇಡ ಅಂದರೆ ಈ ಥರನೂ ಕೂಡ ಶಾಪ್ ಮಾಡ್ತೀನಿ. ಅವಳಿಗೆ ಒಂದು ಸ್ಟ್ರೋಲರ್ ಬೇಕು ಅಂತ ಹೇಳಿದ್ನಲ್ವ, ಸ್ಟ್ರೋಲರ್ ತೊಗೊಳೋದಕ್ಕೆ ನಾವು ಇಲ್ಲೊಂದು ಶಾಪ್ ಇದೆ, ಆ ಶಾಪಿಗೆ ಬರ್ತೀವಿ ಒಳಗಡೆ ಕಾಂಪ್ಲೆಕ್ಸ್ ಒಳಗೆ.
ಅವಳ್ಗಾ? ಹ್ಞೂ ಹ್ಞೂ ಸೊ ಒಂಥರ ಎಲ್ಲ ಸ್ಟಿಕ್ ಬರುತ್ತಲ್ಲ ಆ ಥರ ತೊಗೊಳ್ಳೋಣ. ಪಿಂಕ್ ಕಲರ್ ತೊಗೊಂಡಿದ್ವಿ ನೋಡಿ. ಹ್ಞೂ ಹ್ಞೂ ಇಲ್ಲಿವರೆಗೂ ಅವು ಸರಿ ಇದ್ವು. ಹ್ಞೂ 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 ಅದಕ್ಕೆ ಇಲ್ಲಿ ಇಳ್ಕೊಂಡು ಇಲ್ಲಾಂದ್ರೆ ಅಲ್ಲಿಂದ ನಡ್ಕೊಂಬರ್ಬೇಕು. Hi-tech toys and games.
ಅವಳಿಗೆ ಕ್ಯಾರಿ ಕಾರ್ಟು ಮತ್ತು ಸ್ವಲ್ಪ ಟಾಯ್ಸ್ ಎಲ್ಲ ಅಲ್ಲೇ ತೊಗೊಂಡಿದ್ದು. ಬಟ್ ಅಲ್ಲೇನಾಯಿತು, ಸ್ಟ್ರೋಲರ್ ಇರಲಿಲ್ಲ. ಸೊ ನೋಡೋಣ ಇಲ್ಲೇ ಎಲ್ಲಾದರೂ ಶಾಪಿಂಗ್ ಕಾಂಪ್ಲೆಕ್ಸ್ ಒಳಗಡೆ ಇರುತ್ತಾ ಇಲ್ಲ ಔಟ್ಸೈಡ್ ಇರುತ್ತಾ ಅಂತ ಹೇಳ್ಬಿಟ್ಟು ಹೋಗ್ತಾ ಇದ್ದೀವಿ. ಸಿಕ್ಕಿದ್ರೆ ತೊಗೊಂಡು ಹೋಗೋಣ, ಇಲ್ಲಾಂದರೆ ಏನಾದರೂ ಮಾಡೋಕ್ಕಾಗತ್ತೆ ಅಂತೇಳಿ.
ಅದಕ್ಕಿಂತ ಮುಂಚೆ ನನಗೆ ಸ್ವಲ್ಪ ಫೀಡಿಂಗ್ ನೈಟೀಸ್ ಬೇಕಿತ್ತು, ಅವಳು ಕೂಡ ಡ್ರೆಸ್ಸಸ್ ಎಲ್ಲ ಬೇಕಿತ್ತು, ಅವಳು ಕೂಡ ನೋಡ್ತಿದ್ದಾಳೆ. ಜಾಸ್ತಿ ನಾವು ಇಲ್ಲೇ ಶಾಪ್ ಮಾಡೋದು, ಇವಾಗ ಆನ್ಲೈನ್ ಮಾಡ್ಕೊಂಬಿಟ್ಟಿದ್ದೀನಿ ಎಲ್ಲ. ಆನ್ ಟೈಮಿಗೆ ಬರಲ್ಲ ಅನ್ನೋದೊಂದು ಬಿಟ್ಟರೆ ಒಂದು ವೀಕ್ ಆ ಥರ ತೊಗೊಳುತ್ತೆ ಅಂತ ಹೇಳಿದ್ರೆ ಆನ್ಲೈನ್ is a better ಅಂತ ಹೇಳ್ಬೋದು. ಸಮ್ ಕ್ಲಾತ್ಸ್ ಚೆನ್ನಾಗಿರುತ್ತೆ, ಚೆನ್ನಾಗಿಲ್ಲ ಅಂದರೆ ವಾಪಸ್ ಮಾಡ್ಬೋದು, ಚೆನ್ನಾಗಿದ್ದರೆ ಇಟ್ಕೋಬೋದು. ರೀಸನೇಬಲ್ ಪ್ರೈಸಲ್ಲೇ ಇರುತ್ತೆ ನಾವು ಆಚೆ ಹೋಗಿ ತೊಗೊಳೋದಕ್ಕಿಂತ ಬೆಟರ್ ಅಂತಲೂ ಹೇಳ್ಬೋದು ಆನ್ಲೈನ್ ಇವಾಗ. ಸರಿ, ಅವಳು Stroller ಅಂತೂ ಸಿಗಲಿಲ್ಲ, ನಾನು ಫೀಡಿಂಗ್ ನೈಟಿ ನೋಡೋಣ ಅಂತ ಹೇಳ್ಬಿಟ್ಟು ಹೊರಟೆ. ಸೊ ಲಾಸ್ಟ್ ಟೈಮ್ ಒಂದೆರಡು ತೊಗೊಂಡಿದ್ದೆ, ಚೆನ್ನಾಗಿತ್ತು. ಅದಕ್ಕೆ ಈ ಸರಿನೂ ಇಲ್ಲೇ ತೊಗೊಂಬಿಡೋಣ ಬೆಟರು, because time ಬೇರೆ ಇಲ್ಲ ಇವಾಗ. ಆನ್ಲೈನಲ್ಲಿ one week fifteen day one week ಆದರೂ ತೊಗೊಂಡೇ ತೊಗೋತಾರೆ. ಅದಕ್ಕೆ ನೋಡೋಣ ಇಲ್ಲಿ ತೊಗೊಳ್ಳೋಣ ಅಂತೇಳಿ. ಈ ವೈಟ್ ಡ್ರೆಸ್ ಅಂತೂ ತುಂಬ ಚೆನ್ನಾಗಿತ್ತು. ದೇವ್ರು ಯಾಕೆ ದಪ್ಪ ಸಣ್ಣ ಅನ್ನೋದು ಮಾಡ್ದೆ ಅನ್ಸ್ಬಿಡುತ್ತೆ.
ಅಲ್ಲ, ಒಂದೊಂದು ಡ್ರೆಸ್ ಆಗುತ್ತೆ, ಒಂದೊಂದು ಡ್ರೆಸ್ ಇದಾಗುತ್ತೆ ಅಂತ.
ಎಕ್ಸ್ಚೇಂಜ್ ಮನಿ ಕೊಡಲ್ಲ, ಏನು ತೊಗೊಳಕ್ಕೂ ಆಗಲ್ಲ. ಫೀಡಿಂಗ್ ಡ್ರೆಸ್ ಇದೆಯಾ? ಅಟ್ಲೀಸ್ಟ್ ಹೆಂಗೋ ಮಾಡ್ಕೊಬೋದು.
ಎಲಾಸ್ಟಿಕ್ ಇದ್ರೆ ಇದಾಗುತ್ತೆ.
ಚೆನ್ನಾಗಿದೆ, ಬಟ್ ವೈಟ್ ವೈಟೇ ಹಾಕಬೇಕಲ್ಲ.
ಹ್ಮ್ ಅದೌದು.
ವೈಟ್ ತೊಗೊಂಡ್ರೆ ಅದೇ ಪ್ರಾಬ್ಲಮ್.
ಅಲ್ಲ, ಬೇರೆ ಕಲರ್ ಮಾಡ್ಬೋದು, ಬಟ್
ನೋಡಂಕಿ ಅಲ್ಲ, ನಾನು
ಏನಿಲ್ಲ. ಅಲ್ಲ,
ಇದು ಹಂಗೆ ತೆಗೆದು ಬೇಕಾದ್ರೆ ಫೀಡ್ ಮಾಡ್ಬೋದು.
ಹ್ಮ್
ಚೆನ್ನಾಗಿದೆ. ಇಲ್ಲ ಇಲ್ಲ, ನೆಟ್ವರ್ಕ್ ಸಿಗ್ತಿಲ್ಲ ನನಗೆ ಅಂತ. ಚೆನ್ನಾಗಿದೆ ಅಲ್ಲ? ಇದು ಇದು ಚೆನ್ನಾಗಿದೆ ನನಗೆ.
ಹ್ಮ್
ಇಲ್ಲ, ಒಂದು ನಿಮಿಷ. ಸರಿ ಸರಿ,
ಅವಳಿಗೆ ಬೇಕಾ?
ಇದು ಚೆನ್ನಾಗಿದೆ ನನಗೆ. ಖುಷಿ. ಎಷ್ಟಿದು? ಇದೆಷ್ಟು? Three forty forty. ಹಾಂ,
ಊಟ ಮಾಡ್ಬೇಕಂದ ನೀನು?
ಇದೊಂಥರ ಲುಕ್ ಡಿಫ್ರೆಂಟ್ ಆಗಿದೆ ಅನ್ನೋ ಥರ ಇದೆ. ಇಲ್ಲೂ ಇರುತ್ತೆ ಅನಿಸುತ್ತೆ ಫೀಡಿಂಗ್ ಡ್ರೆಸ್ಸು.
ಹುಡುಕ್ದಾಗ ಸಿಗಲ್ವಲ್ಲ.
ಹಾಂ, ಈ ನೈಟ್ ಡ್ರೆಸ್ ಚೆನ್ನಾಗಿದೆ ನೋಡಿ ಬೇಬಿಗೆಲ್ಲ.
ದೊಡ್ಡವಳಾಗ್ಬೇಕು.
ಚಿಕ್ಕ ಸೈಜ್ ಇದೆ.
ಚಿಕ್ಕ ಸೈಜ್ ಇದೆಯಾ? ಬೊಬ್ಬಳಿ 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 ಬೊಬ್ಬಳಿ.
ಏನು ಇವತ್ತು ಯಾವ ಅಂಗಡಿಗಳು ಓಪನ್ ಇಲ್ಲ ಏನಕ್ಕೆ? ಖಾಲಿ ಖಾಲಿ ಹೊಡಿತದೆ. ಅಲ್ಲಿ ಹೀಗೆ ವಿಚಾರಿಸಿದ್ವಿ, ಸೊ ಇಲ್ಲೆಲ್ಲಾದರೂ ಇದೆಯಾ ಬೇಬಿ ಶಾಪಿಂಗು ಮಾಡೋವಂಥದ್ದು ಐಟಮ್ಸ್ ಎಲ್ಲ ಇರುತ್ತಲ್ವ ಅಂತೇಳಿ. ಸರಿ ಅಲ್ಲಿದೆ ಹೋಗಿ ಅಂತ ಹೇಳಿದ್ರು. ಸೊ ಕೂಡ ಸಿಕ್ತು. ಅಲ್ಲಿ ಬಂದು ಕೇಳ್ತಾ ಇದ್ದೀವಿ ಏನೇನಿದೆ ಅಂತೇಳಿ. ಸ್ಟ್ರೋಲರ್ನ ತೋರಿಸಿದ್ರು, ಸಮ್ ಬ್ರ್ಯಾಂಡ್ಸ್ ಎಲ್ಲ ಯಾವುದೋ ಆ್ಯಪಲ್ ಅಂತ ತೋರಿಸಿದ್ರು, ನನಗೆ ಅದಷ್ಟು ಇದಿರಲಿಲ್ಲ. ಲೋ ಲ್ಯಾಪ್ ಅಂತ ಇದೆ, ಅದನ್ನು ತೋರಿಸಿದ್ರು, ಅದು ಕೂಡ ಚೆನ್ನಾಗಿತ್ತು. ನಮಗೆ ಇದನ್ನು ತೋರಿಸಿದ್ರು ಬ್ಲೂ ಕಲರ್ನ. ಲವ್ ಲ್ಯಾಪ್ ಇದು ಸ್ಟೋರೇಜ್ ಎಲ್ಲ ಎಲ್ಲ ಕ್ಲೀನಾಗಿ ನೋಡ್ಕೋಬೇಕು ಏನೇನು ಅಂತೆಲ್ಲ. ಹ್ಞೂ ಕೂರ್ಸು. ಇದೆಲ್ಲ ಎದ್ದೆದ್ದು ಓಡೋದಿತ್ತಲ್ಲ,
ಬಾಬು ಸೂಪರಾ ಸೂಪರಾ?
ಅದರಲ್ಲೂ ಜಾರದ್ ನೋಡಿ ಇವಾಗ್ಲೇ.
ಬೆಲ್ಟ್ ಹಾಕ್ಬೇಕು, ಬಟ್ ನಾನು ಹಾಗೆ
ಅಲ್ಲ ಅಲ್ಲ, ಬರ್ ಬರಲ್ವಂತೆ.
ಬರಲ್ವಂತೆ. ಇವನು ಇಲ್ಲೇ ಇಟ್ಕೊಂಬಿಡಿ ಅತ್ಲಾಗೆ.
ಖುಷ
ಖಾಲಿ Stroller ಬೇಕಾ ಅಲ್ಲ ವಿತ್ ಟ್ರಾಲಿ?
ಖಾಲಿ ಸ್ಮಾಲ್ ಸ್ಟ್ರಾಲರ್ ಸಿಗುತ್ತೆ.
ಇಲ್ಲ ಇಲ್ಲ, ನನಗೆ ಸ್ವಲ್ಪ ಹಾಂ ಸ್ಟೋರೇಜ್ ಎಲ್ಲ ಬೇಕು ನನಗೆ.
ಖಾಲಿ ಸ್ಟ್ರಾಲರ್ ಬೇಕಲ್ಲ? ಬರೋದಂದ್ರೆ ಕೆಳಗಡೆ
ಇಲ್ಲಿ ಇದು ಬರೀ ಇದಾ?
ಖಾಲಿ ಸ್ಟ್ರಾಲರ್ ಇದು ಅದು.
ಇದನ್ನ ಇಟ್ಬಿಡೋಣ. ನೀನು ಹತ್ತಕನ ಅರ್ಧ ರೀತಿ ಎಳ್ಕೊಂಡು ಎಳ್ಕೊಂಡೆ ಆಯ್ತಿರೋದು. ಚೆನ್ನಾಗಿದ್ಯಾ ಅಮ್ಮು? You Lyca? ಬೇಡವಾ? ಏನಕ್ಕೆ? ಬಿಸಿಲು ಮಳೆಗೆ ಮತ್ತೆ ನೋಡೋ ಥರನ ನನಗೆ ಅಷ್ಟು ಐಡಿಯಾಸ್ ಇಲ್ಲ. ಸೊ ಸುಮ್ಮನೆ ತೊಗೊಂಡೋಗಿ ಯೂಸ್ ಮಾಡೋಕ್ಕಾಗದೆ ಇದ್ಬಿಟ್ರೆ ಅನ್ನೋದೇ ಒಂದು.
ಇದರಲ್ಲೆಲ್ಲ ಆಪ್ಷನ್ ಇದೆ. ಸ್ಲೀಪಿಂಗ್ ಬೇಕಾದ್ರೆ ಸ್ಲೀಪಿಂಗ್ ಫುಲ್ ಡೌನ್ ಮಾಡ್ಬೋದು, ಸಿಟ್ಟಿಂಗ್
ಆ, ಮಾಡಿ ತೋರಿಸಿ ನನಗೆ, ಡೆಮೋ ತೋರಿಸ್ಬಿಟ್ರೆ. ಹಂಗೆ ಎತ್ಕೊಂಡು ನಿಮಿಷ ಕಟ್ಟಂದಾಗ ಅವಳಿಗೆ ಭಯ ಆಗುತ್ತೆ.
ಇವಾಗ ಫುಲ್ ಸಿಟ್ಟಿಂಗ್ ಅಲ್ಲಿ ಇದೆ. ನೆಕ್ಸ್ಟ್ ಮಿಡ್ಲಲ್ಲಿ ಬೇಕಾದ್ರೆ ಈ ಥರ sleeping, half sleeping, full sleeping ಬೇಕಾದ್ರೆ ಫುಲ್ ಡೌನ್ ಮಾಡ್ಬೋದು.
ಓಕೆ
ನೋಡಿ, ಬೇಕಾದ್ರೆ ಹಂಗೆ ಮಾಡ್ಬೋದು. ಕುತ್ಕೊಂಡು ಬೇಕಾದ್ರೆ ಅಲ್ಲಿ ಇಲ್ಲಿ ಲಾಕಿಂಗ್ ಇದೆ, ಇಲ್ಲಿ ಇಲ್ಲಿ ಬೇಕಾದ್ರೆ ಹಿಂಗೆ ತೆಗೆದು ಹೋಗ್ಬೋದು.
ಓಕೆ
ಬ್ರೇಕ್ ಲಾಕಿಂಗ್ ಬರುತ್ತೆ ಇಲ್ಲಿ. ನಿಮಗೆ ಸ್ಟಾಪ್ ಬೇಕಾದ್ರೆ ಸ್ಟಾಪ್ ಕೊಡ್ಬೋದು.
ಫ್ರಂಟು ಇರುತ್ತೆ, ಬಟ್ ವೆಯ್ಟ್ ಆದರೆ ಎಷ್ಟಂಗೆ ತೊಗೊಂಡ್ರೂ ಪ್ರಾಬ್ಲಮ್ ಅಮ್ಮ.
ಫ್ರಂಟ್ ಇದೆ, ಫ್ರಂಟ್ ಬೇಕಾದ್ರೆ ಅಲ್ಲಿ ಲಾಕ್ ಮಾಡಿ.
ವೆಯ್ಟ್ ಮಕ್ಕಳು ವೆಯ್ಟ್ ಆಗಿಬಿಟ್ರೆ so up to fifteen K G twenty K G ಅಂತ ಹೇಳ್ತೀರಾ.
ಹ್ಞೂ ಹಾಂ
ಸೊ ಬಟ್ ಮಕ್ಕಳು ವೆಯ್ಟ್ ಜಾಸ್ತಿ ಆದರೆ ಒನ್ ಟೂ ಇಯರ್ಸ್ ಅಷ್ಟೇ.
ಎಷ್ಟು ಟ್ವೆಂಟಿ ಕೆ ಎಲ್ಲ ಮಕ್ಕಳು ಅಷ್ಟೇ ಮ್ಯಾಕ್ಸಿಮಮ್ ಅನ್ಕೊಂಡಿದ್ದೀನಿ.
ಇವಾಗೆಲ್ಲ ಬ್ಲೂ ಕಲರ್ ಅಂದರೆ ಬಾಯ್ಸ್ಗೆ, ಪಿಂಕ್ ಕಲರ್ ಅಂದರೆ ಗರ್ಲ್ಸ್ಗೆ ಅನ್ನೋ ಥರ ಎಲ್ಲ ಆಗುತ್ತಲ್ಲ. ಸೊ ಇದು ಬಾ two in one both can use. But ನನಗೆ ಆ ಬ್ಲೂ ಬೇಡ, ಬೇರೆದು, ಏಕೆಂದರೆ ಕಲರ್ ಎದ್ದು ಕಾಣಿಸ್ಬಿಡುತ್ತೆ ಕೊಳೆ ಆದರೆ ಅಂತೇಳ್ಬಿಟ್ಟು ಸ್ವಲ್ಪ ಲೈಟ್ ಪಿಂಕ್ ಇರೋ ಅಂಥದ್ದನ್ನ ಹೇಳಿಬಿಟ್ಟು ತರಿಸ್ಕೊಡಿ ಅಂತ ಹೇಳ್ಬಿಟ್ಟು ಈವ್ನಿಂಗ್ ಕೊಡ್ತೀವಿ ಅಂತ ಹೇಳಿದ್ರು. ಈವ್ನಿಂಗ್ ಬಂದು ತೊಗೊಂಡು ಹೋಗ್ತೀನಿ ಅಂತ ಹೇಳಿದೆ. Because ಆವಾಗಲೇ ಆಗಲ್ಲ, ಈವ್ನಿಂಗ್ ಟೈಮ್ ಬೇಕು ಅಂತ ಹೇಳಿದ್ರು. ಸರಿ ಅಂತ ಹೇಳ್ಬಿಟ್ಟು ಹೇಳ್ಬಿಟ್ಟು ಬಂದಿದ್ವಿ. ಅವಳಿಗೆ ಇನ್ನೂ ಶುರು ಆಗುತ್ತಲ್ಲ ಜೀಪು ಬೈಕು ಆ ಥರದ್ದೆಲ್ಲ, ನೋಡೋಣ ಅಂತೇಳಿ ಕೇಳಿದೆ ಎಷ್ಟೆಲ್ಲ ಇದೆ ಅಂತೇಳಿ. ಯಪ್ಪ ಎಷ್ಟು ಟೆನ್ ತೌಸಂಡ್ ಮೇಲೇ ಇರೋವಂಥದ್ದು. ಸರಿ ಅಂತ ಹೇಳ್ಬಿಟ್ಟು ಇಲ್ಲಿ ಅದೇ ನೋಡ್ತೀನಿ ಈಗ ಆಗುತ್ತಾ ಅಂತ ಕೇಳ್ತೀನಿ, ಒಂದು ಟೆನ್ ಮಿನಿಟ್ಸ್ ವೆಯ್ಟ್ ಮಾಡಿ ಅಂದರು. ಫೋನ್ ಮಾಡಿ ವಿಚಾರಿಸ್ತಿದ್ರು.
ಈ ಥರ ಫೋಲ್ಡಿಂಗ್ ಎಲ್ಲ ಇಲ್ಲಿ ನೋಡಿ, ಇಲ್ಲಿ ಇದಿದೆ, ಇಲ್ಲಿ ಒಂದು ಇದು ಬರುತ್ತೆ.
ಹಾಂ,
ಜಸ್ಟ್ ಹಿಂಗೆ ಫೋಲ್ಡ್ ಮಾಡಿ ಹಿಂಗೆ
ಗುಮ್ಮ ಗುಮ್ಮ
ಅಂದರೆ ಮಲ್ಗೋಕೆ ಮತ್ತು ಸಿಟ್ಟಿಂಗಿಗೆ.
ಓಕೆ. ಮತ್ತೆ ನೀವು ಫುಲ್ ಫೋಲ್ಡಿಂಗ್ ಬರೋದಂದ್ರೆ ಇಲ್ಲಿದೆ ನೋಡಿ,
ಅಕ್ಕಳೆ ಗುಮ್ಮ
ಹಾಂ
ಅಕ್ಕಳೆ ಗುಮ್ಮ
ಡೌನ್ ಮಾಡಿದ್ರೆ
ಹಾಂ, ನಾನು ಒಂದ್ಸರಿ ಚೆಕ್ ಮಾಡ್ಕೊತೀನಿ ಅಲ್ಲಿ.
ಅಕ್ಕಳೆ ಗುಮ್ಮ
ಅಲ್ಲಿ ಕೂತ್ಕೊಂಬಿಡಮ್ಮ, ಕೂತ್ಕೊಂಬಿಡಮ್ಮ.
ಅಕ್ಕಳೆ ಗುಮ್ಮ.
ಒಂದು fifteen to twenty minutes wait ಮಾಡೋಣ ಅಂತೇಳಿ ಬೇರೆ ಎಲ್ಲ ನೋಡ್ತಾ ಇದ್ವಿ. ಬೋನ್ಸಾಯಿ ಗಿಡಗಳಾಗಿರ್ಬೋದು, ಆರ್ಟಿಫಿಷಿಯಲ್ ಇದು ಶೋ ಪಾಟ್ಸ್ಗಳಾಗಿರ್ಬೋದು, ಫ್ಲವರ್ಸ್ ಪಾಟ್ಸು ಅದೆಲ್ಲ ಇತ್ತು. ತುಂಬ ಚೆನ್ನಾಗಿತ್ತು. ಮತ್ತು ಮಕ್ಕಳ ಥಿಂಗ್ಸು ಕೂಡ ಇತ್ತು. ನೋಡೋಣ ಅಂತೇಳಿ ಹಾಗೆ ನೋಡ್ತಾ ಇದ್ವಿ. ನಾವು ಹೆಂಗಸ್ರುಗಳು ಹೀಗೆ ಅಲ್ವಾ, ಎಲ್ಲಾದರೂ ಹೋದರೆ ಒಂದು ತೊಗೊಳಕ್ಕೆ ಹೋದರೆ ನಾವು ನೂರಾರು ನಾಲ್ಕು ಆರು ನೋಡೋದೇ ನಮ್ಮ ಕೆಲಸ ಅಲ್ವಾ. ಸೊ ಚೆನ್ನಾಗಿರುತ್ತೆ ಆರ್ಟಿಫಿಷಿಯಲ್ ಫ್ಲವರ್ಸ್ ಎಲ್ಲ ಅಂತ ಹೇಳ್ಬಿಟ್ಟು ನೋಡ್ತಾ ಇದ್ವಿ.
हाँ
ಕಿತ್ನಾ? ಏ ಇವನು ಆಟನೇ ಹೋಗ್ತಾನೆ. ಕಿತ್ನಾ ಭಯ್ಯ?
मालूम नहीं, मालूम नहीं है
दिखा नहीं है, लिखा नहीं है. ये बोनसाई है ना, कितना साल का है?
लिखा नहीं है।
ಅಯ್ಯೋ, ಇವನ್ನ ಇಟ್ಕೊಂಡು ಅವ್ರ ಅಂಗಡಿ ಮಾಡ್ದಂಗೆ ಇದೆ. ಇದು ಇಟ್ಕೊಳ್ಳಲ್ಲ, ಆದ್ರೆ
ಚಿಕ್ಕದಾಯ್ತು ಅಲ್ಲ, ದೊಡ್ಡದಾಯ್ತು.
ಚಿಕ್ಕದಲ್ವಾ? ಇಲ್ಲಿ ಇಡಿ.
ಓಹ್ ಸೂಪರ್.
ಫೋಟೋ ತೆಗಿ.
ಇಲ್ಲಿ ಅಲ್ಲ ಮೇಡಮ್, ಅಜ್ಜಿ ಅಜ್ಜಿ ಬಂದರು.
ಬೇಡ, ಬ್ಲೂ ಇದೆ, ಬ್ಲ್ಯಾಕ್
ಒಡ್ಡಾಡಿ ತಿರುಗಾಡಿ ಸುಸ್ತಾಗಿತ್ತು. ಆಪೋಸಿಟ್ ಒಂದು ಜ್ಯೂಸ್ ಶಾಪ್ ಇತ್ತು, ಜ್ಯೂಸ್ ಕುಡಿಯೋಣ ಅಂತ ಅಲ್ಲೇ ಎಲ್ಲರೂ ಕೂಡ ಹೋದ್ವಿ ಜ್ಯೂಸ್ ಕುಡಿಯೋಕ್ಕೆ.
ಬಾಯ್ ಎಲ್ಲರಿಗೂ.
ಕೋಲ್ಡ್ ಹಾಕ್ಬೇಡಿ ಅಂತ ಹೇಳಿಲ್ವಾ? ಮಸ್ಕ್ ಮೆಲನ್ ಥರ ಅನ್ನಿಸ್ತಿದೆ.
ಫ್ಲೈಟಲ್ಲೆಲ್ಲ ಹೋಗುವಾಗ ಸ್ವಲ್ಪ ತುಂಬ ಕೋಲ್ಡ್ ಇರುತ್ತೆ. ಅದು ಫೋರ್ ಅವರ್ಸ್ ಜರ್ನಿ ಅಂದರೆ ತುಂಬ ಇದಿರುತ್ತಲ್ವ, ಅವಳಿಗೆ ಸ್ವಲ್ಪ ಸಾಕ್ಸ್ ಎಲ್ಲ ಬೇಕಿತ್ತು. ನಾನು ಇರೋದನ್ನೇ ಯೂಸ್ ಮಾಡ್ತಾಯಿದ್ದೆ. ಇವಾಗ ಸ್ವಲ್ಪ ಔಟ್ಸೈಡೆಲ್ಲ ಹೋಗೋದಂದರೆ ಸ್ವಲ್ಪ ಹಳೇದೆಲ್ಲ ಆಗಿರುತ್ತಲ್ಲ, ಸರಿ ಸಾಕ್ಸಸ್ಗಳನ್ನೂ ಎಲ್ಲ ತೊಗೊಂಬಿಡೋಣ, ಕ್ಯಾಪ್ಸ್ ಏನಾದರೂ ಬೇಕಂದರೆ, ಸಾಕ್ಸ್ ಬೇಕಂದರೆ, ಶೂಸ್ ಥರ ಇರೋ ಥರದ್ದು ಎಲ್ಲ ಸಿಗುತ್ತಲ್ಲ ಕ್ಲಾತಲ್ಲಿ, ಆ ಥರದನ್ನು ಇದು ಮಾಡಿಕೊಂಡು ಅಂತೇಳಿ ಹೋದ್ವಿ. ಆಮೇಲೆ ಅವ್ರ ಮನೆಗೆ.
ಓ ಅಪ್ಪು, ಅಣ್ಣನ ಪ್ರೀತಿ ಮಾಡ್ತಿದ್ದೀರಾ? ಹಂಗೆ ಮಾಡ್ತಿದ್ದೀರಾ? ಹಂಗೆ ಮಾಡ್ತಿದ್ದೀರಾ? ಅಯ್ಯೋ ಚಿನ್ನ, ಅಯ್ಯೋ
ಅಯ್ಯೋ. ಪ್ರೀತಿ.
ಅವಳಂಗೆ ಬಿದ್ದು ಬಿದ್ದು ಹೋಯ್ತಾಳೆ. ಅವತ್ತು ಅವ್ರ ಮನೇಲೇ ಹೋಗಿ ಉಳ್ಕೊಂಡ್ವಿ. ಮತ್ತೆ ಮನೆಗೆ ನೆಕ್ಸ್ಟ್ ಡೇ ಇಂಜೆಕ್ಷನ್ ಎಲ್ಲ ಇತ್ತು ಅವಳದು, Vaccination ನೈನ್ ಮಂತ್ದು. ಬಟ್ ಅವಳಿಗೆ ಇನ್ನೂ ಒಂದು ಫೈವ್ ಡೇಸ್ ಏನೋ ಬಾಕಿ ಇತ್ತು. ಆ ಥರ ಏನು ಕೇಳ್ಕೊಂಬರೋಣ ಅಂತ ಹೋಗಿದ್ದೆ. ಅವ್ರು ಹೇಳಿದ್ರು ಹಾಂ ಇನ್ನು ಮತ್ತೆ ಒನ್ ಮಂತ್ ಆದಮೇಲೆ ಹಾಕೋಕ್ಕಾಗಲ್ಲ, ಬೆಟರ್ ಇವಾಗಲೇ ಹಾಕೋಣ ಅಂತೇಳಿ. ಪಿಡಿಯಾಟ್ರಿಷನ್ನ ಕೇಳೋದು ಬೆಟರ್ ಅಲ್ವಾ ಅಂತ ಹೋಗಿದ್ವಿ.
ಇಲ್ಲ ಇಲ್ಲ, ಏನು ಮಾಡಲ್ಲ ಅವರು.
ಸಿರಪ್ ಅಂತ ಬರುತ್ತಮ್ಮ.
ಹಾಂ ಹಾಂ.
ಎಲ್ಲಿ ಯು ಎಸ್ ಹೋಗ್ತದೆ?
ಇಲ್ಲ ಇಲ್ಲ, ಥಾಯ್ಲೆಂಡ್ ಹೋಗ್ತಿದ್ದೇವೆ.
ಒನ್ ಮಂತ್ ಏನಕ್ಕೆ?
ಅಂದರೆ ವೀಸಾ ಇರೋದು ಒನ್ ಮಂತ್ ಮೀನ್ಸ್ ಇವಾಗ ಹೇಗೆ ಹೋದರೂ ಒನ್ ಮಂತ್ ಹೋಗಲೇಬೇಕಂತ.
Going on tourist visa?
ಹಾಂ, ಇವಾಗೆಲ್ಲ ವೀಸಾ ಕ್ಯಾನ್ಸಲ್ ಆಗಿದೆ ಥಾಯ್ಲೆಂಡ್ಗೆಲ್ಲ.
ಯಾಕೆ?
Visa free.
ಓ, ಫ್ರೀ ಫ್ರೀ.
ಹಾಂ, ಅದಕ್ಕೆ ಒನ್ ಮಂತ್ ಅಷ್ಟೇ ಅವರು ಇದು ಮಾಡ್ತಾರೆ. ಇಲ್ಲ ಅದರ್ವೈಸ್ ವೀಸಾ ಇದ್ದರೆ ಒಂದು ಸ್ವಲ್ಪ ಎಕ್ಸ್ಟೆಂಡ್ ಮಾಡ್ತಾರೆ. ಸೊ ಅವರಪ್ಪ ವರ್ಕಿಂಗ್. ಇಲ್ಲಮ್ಮ, ಇಲ್ಲ, ಏನು ಮಾಡಲ್ಲ ಅವರು. ಅಮ್ಮ, ಮ್ಯಾಂಗೋ ತಿಂದ್ಯಲ್ವಾ ನಿನ್ನೆ? ಟೇಸ್ಟ್ ಹೆಂಗಿತ್ತು ಹೇಳು ಬೇಗ.
ಓ, ಮ್ಯಾಂಗೋ ನಂಗೆ ಚೆನ್ನಾಗಿತ್ತಾ?
ಟೇಸ್ಟ್ ಹೆಂಗಿತ್ತು ಬಂಗಾರಿ? ಟೇಸ್ಟ್ ಹೆಂಗಿತ್ತು?
ಮ್ಯಾಂಗೋ.
ಅವಳು ಗೊತ್ತಾಯ್ತು ಇಂಜೆಕ್ಷನ್ ಅಂತ ಹೇಳಿ. ಮ್ಯಾಂಗೋ ಟೇಸ್ಟ್ ಹೇಳಲ್ವಾ ನೀನು? ಅಂಕಲ್ಗೆ ಹೇಳಲ್ವಾ? ಪ್ಲೀಸ್ ಬಬ್ಬಿ. ಹೋಗೋಣ ಹೋಗೋಣ, ಟಾಟಾ ಹೋಗೋಣ, ಅಲ್ಲಿ ಅಲ್ಲಿ ಟಾಟಾ ಹೋಗೋಣ, ಬೇಗ ಬೇಗ ಟಾಟಾ ಹೋಗೋಣ, ಆಟೋಲ್ಲಿ ಹೋಗೋಣ, ಟಾಟಾ ಹೋಗೋಣ. ಚಿನ್ನು, ಬೇಬಿ ಶಾರ್ಕ್ ಬರ್ತಿದೆ ನೋಡಿ. ಕೊಡೋಕೆ ಮುಂಚೆನೆ ಹಿಂಗೆ ಹತ್ರ ಕೊಟ್ಮೇಲೆ ಹೆಂಗೆ ಅಳೋದು ನೀವು? ಆರು ಆರು. ಏ ಇಲ್ಲಮ್ಮ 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 ಇಲ್ಲಮ್ಮ, ಆಯ್ತು ಆಯ್ತು. No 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 Pubby, no no.
ಸರಿ ಅಂತ ಹೇಳ್ಬಿಟ್ಟು ಇಂಜೆಕ್ಷನ್ ಮುಗಿಸ್ಕೊಂಡು ಸ್ವಲ್ಪ ತಲೆ ಕೂತಿದ್ವಿ. ಅವಳು ಅಳ್ತಾ ಇದ್ಲು. ಸ್ವಲ್ಪ ಒಂದು ಆ Vaccination ಮುಗಿದು ಒಂದು ಫಿಫ್ಟೀನ್ ಮಿನಿಟ್ಸಿಗೆ ಫೀಡ್ ಮಾಡೋಕೆ ಹೇಳ್ತಾರೆ, ಇಮಿಡಿಯೇಟ್ ಫೀಡ್ ಮಾಡಬೇಡಿ ಅಂತೇಳಿ. ಆಮೇಲೆ ಅವ್ರು ಬರೋಕ್ಕೆ ಹೇಳಿದ್ರಲ್ವ Stroller ತರೋಕ್ಕೆ ಅಂತೇಳಿ, ಈ ಸ್ಟ್ರೋಲರ್ನ ತೊಗೊಳಕ್ಕೆ ಅಂತ ಹೇಳ್ಬಿಟ್ಟು ಇದು ಮಾಡಿದ್ವಿ. ನಿಮಗೇನಾದರೂ ಇದು ಆನ್ಲೈನಲ್ಲೂ ಸೇಮ್ ಇದೆ, ಲಿಂಕ್ ಬೇಕಂದರೆ ಕಮೆಂಟಲ್ಲಿ ಅಲ್ಲ ಲಿಂಕ್ನ ನಾನು ಡಿಸ್ಕ್ರಿಪ್ಷನಲ್ಲಿ ಹಾಕಿರ್ತೀನಿ, ನೀವು ಥ್ರೂ that link by ಮಾಡಬಹುದು. ಸೊ ನಾನು ಡೈರೆಕ್ಟ್ ತೊಗೊಂಡಿದ್ದೆ. ನನ್ನ ಫ್ರೆಂಡ್ ಒಬ್ಬರು ಈ ಥರದ್ದು ನೋಡಿ ಆನ್ಲೈನಲ್ಲಿ ತೊಗೊಂಡ್ರು, ಅದು ಕೂಡ ಚೆನ್ನಾಗಿದೆ. ಮೊನ್ನೆ ಇದನ್ನೆಲ್ಲ ಮುಗಿಸ್ಕೊಂಡು ನಾವು ನಮ್ಮನೆಗೆ ಹೋಗೋಣ ಅಂತ ಹೇಳ್ಬಿಟ್ಟು ಹೊರಟ್ವಿ. ಸೊ ಯಾಕೆಂದರೆ Passport ಬರುತ್ತಲ್ವ, ಯಾವ ಟೈಮಲ್ಲಾದರೂ ಬರ್ಬೋದು ಮೆಸೇಜಸ್ಸು, ಮತ್ತು ಡೆಲಿವರಿಗೆ ಬಂದಾಗ ಇಲ್ಲ ಮಾಡಲ್ಲ ಅಂತ ಹೋಗ್ಬಿಟ್ರೆ ತುಂಬ ಕಷ್ಟ ಆಗುತ್ತೆ.
ವಾಪಸ್ ಹೋಗಿ
ಅದಕ್ಕೆ ಹೋದ್ವಿ ಮನೆ.
ಅಪ್ಪ Passport ಅಂತಲೇ ಎಷ್ಟು ಕಷ್ಟಪಡ್ತಿದ್ವಿ ಅಂದರೆ, ವೆಯ್ಟ್ ಮಾಡ್ತಿದ್ವಿ ಅಂದರೆ ಕಷ್ಟ ಅಂದರೆ ವೆಯ್ಟ್ ಮಾಡ್ತಿದ್ವಿ ಅಂದರೆ ಏನೋ ಒಂಥರ. ನಾನು ಲಾಸ್ಟ್ ಟೈಮ್ ಹೋಗುವಾಗ್ಲೂ ವೀಸಾಗ ಒಂಥರ ಅಂದರೆ ಅವತ್ತು ಟಿಕೆಟ್ ಬುಕ್ ಆಗಿದೆ, ಆ ನೈಟ್ ಟಿಕೆಟ್ ಇದೆ, ಇವತ್ತು ಬೆಳ ಅಂದರೆ ಒಂದು ಟ್ವೆಲ್ ತರ್ಟಿನೋ ಒನ್ ಓ ಕ್ಲಾಕೋ ಸಿಕ್ತು, ನಾವೇ ಕಲೆಕ್ಟ್ ಮಾಡ್ಕೊಂಡ್ವಿ. ಸೊ ಇದು ಸಿಕ್ಕಿದ ಮೇಲೆ ಬುಕ್ ಮಾಡೋಣ ಅಂತೇಳಿ ಯೋಚನೆ ಮಾಡ್ಕೊಂಡು ಮಾಡಿದ್ವಿ. So finally we got got baby, ಸಿಕ್ತು ಬೇಬಿ. ಬೇಬಮ್ಮ ಖುಷಿ ಆಗುತ್ತೆ. ಅದಕ್ಕೆ ಎಷ್ಟು ಪ್ರೊಸೀಜರ್ ಇತ್ತು, ಅದೇನು ತಲೆ ಕೆಟ್ಟೋಗ್ಬಿಡಿತ್ತು ಅಂತ. ಆಹಾ ಸಿಕ್ತು ಚಿನ್ನಿ. ಹಿಂಗಿದೆ ನೋಡಿ, ಹೆಂಗೆ ಮಾಡ್ತಿದ್ದೆ ಅಮ್ಮು? ಅಮ್ಮು ಹೆಂಗೆ ಮಾಡ್ತಿದ್ದೆ ನೀನು? ಹ್ಞೂ ಬಂದ್ಬಿಡು, ಅದಕ್ಕೆ ಕಷ್ಟಪಟ್ಟು ಮಾಡಿಸಿದ್ದೀವಿ ಆಯಿತಾ. ಹೆಂಗೆ ಮಾಡ್ತಿದ್ದೆ ನೀನು? ಏನೋ ಮಾಡ್ತಿದ್ದಲ್ಲ? ಹಾಂ, ಚಡ್ಡಿ ಪೋಸ್ಟ್ ಮಾಡ್ಕೊಂಬಿಟ್ಟಿದ್ಯಾ? ಏ ಹೋಗಿ ಅಮ್ಮು, ಎಷ್ಟು ಪೋಸ್ಟ್ ಮಾಡ್ಕೊಂತೀಯ? ಏನು ಕೆಲಸ ಮಾಡಿದೆ ಇಷ್ಟು ಪೋಸ್ಟ್ ಮಾಡ್ಕೊತೀಯ ಅಂದರೆ? ಹಾಂ, ಇನ್ನೇನೋ ಕೆಲಸ? No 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 no.
ನಾವು ಒಂದು ಐಡಿಯಾದಲ್ಲಿ ಬುಕ್ ಮಾಡಿದ್ವಿ. ಸ್ಯಾಟರ್ಡೆ ನೈಟಿಗೆ ಬುಕ್ ಆಗೋಯ್ತು ನಮಗೆ. ಫ್ರೈಡೇ ಮಧ್ಯಾಹ್ನ ಎಲ್ಲ ಅವಳದ್ದು ಇಂಜೆಕ್ಷನ್ ಮುಗಿಸ್ಕೊಂಬಂದು ಎಲ್ಲ ಆಗಿತ್ತು. ಅದಾದಮೇಲೆ ಪ್ಯಾಕಿಂಗ್ನ ಶುರು ಮಾಡಿದೆ. Because baby things is necessary. ತೊಗೊಂಡೋಗೋದು ಅವ್ರ ಸಿರಪ್ ಆಗಿರ್ಬೋದು, ಅವ್ರ ಕ್ರೀಮ್ಸ್ಗಳಾಗಿರ್ಬೋದು, ಅವ್ರಿಗೆ ಪೌಡರ್ಸು, ಏನು ಅವ್ರ ಡೈಲಿ ನೀಡ್ಸ್ ಇರುತ್ತೆ ಅದನ್ನೆಲ್ಲ ಮೊದಲು ಪ್ಯಾಕ್ ಮಾಡ್ಕೊಳ್ಳೋಣ ಅಂತೇಳಿ ಅವಳದೆಲ್ಲ ಪ್ಯಾಕ್ ಮಾಡ್ಕೊತಾ ಇದ್ದೀನಿ. ಏನೆಲ್ಲ ಬ್ಲ್ಯಾಕ್ ಕಲರ್ದೆಲ್ಲ ಏನೇನೋ ಆಗಿತ್ತು ಅಂತೇಳಿ ಅದೆಲ್ಲ ಕ್ಲೀನ್ ಮಾಡಿಕೊಂಡು ಅವಳಿಗೇನು ಮೆಡಿಸಿನ್ ಕೊಟ್ಟಿದ್ರು. ಆಮೇಲೆ ಅದೇ ನೈನ್ ಮಂತದ ಇಂಜೆಕ್ಷನ್ ಹಾಕಿದಾಗ ಒಂದು ವಾರ ಹದಿನೈದು ದಿನದೊಳಗೆ ಫೀವರೆಲ್ಲ ಬಂದರೂ ಬರ್ಬೋದು, ಪ್ರಿಕಾಕ್ಷನ್ಗೆ ಅಂತ ಹೇಳ್ಬಿಟ್ಟು ನಾನು ಎಲ್ಲ ಸಿರಪ್ ಬರ್ಕೊಟ್ಟಿರ್ತೀನಿ ಅಂತ ಹೇಳಿದರು. ಸರಿ ಅಂತ ಹೇಳ್ಬಿಟ್ಟು ಅದನ್ನು ಎಲ್ಲ ಪ್ಯಾಕ್ ಮಾಡಿಕೊಂಡು ಅವಳನ್ನು ಮಲಗಿಸ್ಕೊಂಡು ನೈಟ್ ನೈಟೇ ನಾನು ಪ್ಯಾಕ್ ಮಾಡೋಕ್ಕೆ ಶುರು ಮಾಡಿದೆ. Because next day ನಮಗೆ ಫೋರ್ ಓ ಕ್ಲಾಕಿಗೇನೋ ಇದಿತ್ತು, ಬಟ್ ನೈಟ್ ನಾವು ಟ್ವೆಲ್ ಓ ಕ್ಲಾಕೆಲ್ಲ ಬಿಡಬೇಕಿತ್ತು. ಟ್ವೆಲ್ ಓ ಕ್ಲಾಕ್ ಬೇಡ, ನೀವು ಬೇಗ ಅಲ್ಲಿ ಬಿಟ್ಬಿಡಿ, because ಅಷ್ಟೊತ್ತಲ್ಲಿ ನೀವು ಕ್ಯಾಬ್ ಮಾಡ್ಕೊಂಡು ಬರೋದು ಬೇಡ ಅಲ್ಲಿಗೆ ಅಂತ ಹೇಳಿದ್ರು. ಫೈನಲಿ ಖುಷಿ ಆಗ್ತಿದೆ, we are flying ಅಂತೇಳಿ. ಮಗು ಜೊತೆ ಅಂದರೆ ಅದು ಇನ್ನೂ ಖುಷಿ, ಹೊಟ್ಟೆ ಒಳಗೆಲ್ಲ ಒಂಥರ ಗ್ಲುಗ್ಳು ಅಂತ ಬಟರ್ಫ್ಲೈ ಬಿಟ್ಟಂಗೆ ಆಗ್ತಿದೆ.
ಅಲ್ಲಿ ಏಕೆಂದರೆ ಇಂಟರ್ನ್ಯಾಷನಲ್ ಫ್ಲೈಟ್ ಆಗಿರೋದ್ರಿಂದ ಫೋರ್ ಅವರ್ಸ್ ಮುಂಚೆ ಇರಬೇಕು. ನಾರ್ಮಲ್ ಲೋಕಲ್ ಫ್ಲೈಟ್ಸ್ ಆದರೆ ನೀವು ಟೂ ಅವರ್ಸ್ ಮುಂಚೆ ಇದ್ದರೆ ಸಾಕು. ಸೊ ನಮಗೆ ಇದ್ದಿದ್ದು ಫೈ ತರ್ಟಿಗೇನೋ ಇತ್ತು ನನಗೆ morning, Saturday morning Sunday morning I'm confuse ಮಾಡ್ತಾ ಹೋಗ್ಬಿಟ್ಟಿದ್ದೀನಿ. ಸ್ಯಾಟರ್ಡೆ ಸ್ಯಾಟರ್ಡೆ ಅಲ್ಲ ಸಂಡೇ ಅನಿಸುತ್ತೆ ಮೇ ಬಿ, ಹಾಂ ಸಂಡೇ. ಸರಿ ಅಂತ ಹೇಳ್ಬಿಟ್ಟು ಎಲ್ಲ ಪ್ಯಾಕ್ ಮಾಡ್ಕೊಂಡು ನಮಗೇನು ಬೇಕೆಲ್ಲ ಪ್ಯಾಕ್ ಮಾಡಿಕೊಂಡು ಅವಳ್ದು ಎಲ್ಲ ಪ್ಯಾಕ್ ಮಾಡಿಕೊಂಡು ಅವಳು ಮಲಗಿದ್ಲು, ಎದ್ದೇಳ್ತಾಳೆ ಅಂತ ಭಯ. ಅವಳ ಥಿಂಗ್ಸ್ನ ಫಸ್ಟ್ ಮಾಡ್ಕೊಂಬಿಡೋಣ, ಆಮೇಲೆ ನಾನು ಮಾಡ್ಕೊಳ್ಳೋಣ ಅಂತೇಳಿ ಇನ್ನು ಸ್ಟ್ರೋಲರು, ಎರಡು ಬ್ಯಾಗು, ಇಷ್ಟು ಕೆ ಜಿ ಅಂತ ಇರುತ್ತೆ, ಅಷ್ಟು ಕೆ ಜಿ ಅಷ್ಟೇ ತೊಗೊಂಡು ಹೋಗೋಕ್ಕಾಗುತ್ತೆ. ಅದಾದಮೇಲೆ ಎಕ್ಸ್ಟ್ರಾ ಪೇ ಮಾಡಬೇಕಾಗತ್ತೆ, ಇಲ್ಲಾಂದರೆ ಪೇ ಮಾಡಲಿಲ್ಲ ಅಂದರೆ ತಗೊಂಡು ಹೋಗ್ಬಿಡಿ ಅಂತ ವಾಪಸ್ ಹೇಳ್ತಾರೆ. ಮುಂಚೆ ಎಲ್ಲ ಪೇ ಮಾಡಿ ತೊಗೊಂಡು ಹೋಗ್ಬೋದಿತ್ತು ಅಂತ ಇತ್ತು, ಇವಾಗ ಪೇ ಮಾಡೋ ಹಂಗಿಲ್ಲ, ನೀವು ವಾಪಸ್ ತೊಗೊಂಡೋಗಿ ಅಂತೇಳಿ ಅಲ್ಲೇ ಎಸೆಯೋದಕ್ಕೆಲ್ಲ ಇದು ಮಾಡೋದಕ್ಕೆ ಮಾಡ್ತಾರೆ. ಸೊ ನಾನು ಮೆಡಿಸನ್ದೆಲ್ಲ ಹೋಗಿ ತೊಗೊಂಬಂದು ಎಲ್ಲ ಮಾಡಿಕೊಂಡು ಅವಳ ಬಟ್ಟೆನೆಲ್ಲ ಪ್ಯಾಕ್ ಮಾಡ್ತಾಯಿದ್ದೀನಿ. ಸೊ ಅಲ್ಲಿ ಹೋದಾಗ ಏನೇನಾಗುತ್ತೆ, ಹೇಗಿರುತ್ತೆ ಏನು ಅನ್ನೋದನ್ನೆಲ್ಲ ನಾನು ಶೇರ್ ಮಾಡ್ತೀನಿ. ಫ್ಲೈಟಲ್ಲಿ ಹೇಗೆ ಹೇಗೆ ಏನು ಅಂತೇಳಿ. ನಾನು ಫಸ್ಟ್ ಹೋಗಿದ್ನಲ್ಲ ಅವಳು ಪ್ರೆಗ್ನೆಂಟ್ ಇದ್ದಾಗ ನೈನ್ ಮಂತಲ್ಲಿ, ಮತ್ತೆ ಅವಳನ್ನ ಕರ್ಕೊಂಡು ನೈನ್ ಮಂತ್ಗೆ ಹೋಗ್ತಾಯಿದ್ದೀನಿ, ಖುಷಿ ಆಗ್ತಿದೆ. ಆವಾಗೆಲ್ಲ ಏನೂ ಅಷ್ಟಿರಲಿಲ್ಲ, ನಾನು ಒಬ್ಬಳೇ ಹೋಗಿದ್ದೆ ಅವಾಗನೂ ಕೂಡ. ಇವಾಗ ಇವಳನ್ನು ಕ್ಯಾರಿ ಮಾಡ್ಕೊಂಡು ಹೋಗ್ತಿರೋದ್ರಿಂದ ಸ್ವಲ್ಪ ನನಗೆ ನರ್ವಸ್ ಫೀಲ್ ಆಗ್ತಿದೆ. ಸೊ ಏನೇನಾಗುತ್ತೆ ಏನು ಅನ್ನೋದನ್ನೆಲ್ಲ ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ. ಸೊ ವಿಡಿಯೋಗಳನ್ನ ನೋಡ್ತಾ ಇರಿ. ಈ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತೀನಿ. ನಾನು ನಿಮಗೆ ನೆಕ್ಸ್ಟ್ ವ್ಲಾಗಲ್ಲಿ ಸಿಗ್ತೀನಿ. ಅಲ್ಲಿ ತನಕ ನಗ್ತಾರಿ ನಗ್ತಾರಿ, ಖುಷಿಯಾಗಿರಿ. Love you all, bye, take care.